ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಒಂಟಿತನ. ಆರು ತಿಂಗಳ ಹಿಂದೆ ದಿವಾಕರ್ ಸಹ ಯಾರ ಕೈಗೂ ಸಿಗದಷ್ಟು ಬ್ಯುಸಿಯಾಗಿದ್ದರು. ಯಾವಾಗಲೂ ಕೆಲಸ, ಮನೆ ಎರಡೇ ಅವರ ಯೋಚನೆಯಲ್ಲಿ ಇದ್ದದ್ದು. ದಿವಾಕರ್ ರವರ ಜೀವನವನ್ನು ಸಮತೋಲಿತವಾಗಿ ಕೊಂಡೊಯ್ದದ್ದು ಪತ್ನಿ ಕಮಲ. ಮನೆಯನ್ನು, ತಮ್ಮ ಮಕ್ಕಳನ್ನು ಎಲ್ಲ ರೀತಿಯಲ್ಲಿ ಚೆನ್ನಾಗಿ ನಡೆಸಿಕೊಂಡು ಕುಟುಂಬವನ್ನು ಸಾಗಿಸುತ್ತಿದ್ದ ಕಮಲ ಇಹಲೋಕವನ್ನು ತ್ಯಜಿಸಿದ ಮೇಲೆ ದಿವಾಕರ್ಗೆ ಒಂಟಿತನ ಕಾಡಲು ಶುರುವಾಯಿತು. ಈ ಒಂಟಿತನ ಎನ್ನುವುದು ಅವರನ್ನು ಬಿಡದೆ ಕಾಡಿ ಅವರ ಆರೋಗ್ಯದಲ್ಲಿ ಏರುಪೇರಾಗುವಂತೆ ಮಾಡಿತ್ತು. ದಿವಾಕರ್ ರವರಿಗೆ ಮೂವರು ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಒಬ್ಬ ಮಗಳು. ಎಲ್ಲರದೂ ಮದುವೆಯಾಗಿ ಅವರದೇ ಸಂಸಾರದಲ್ಲಿ ತೊಡಗಿದ್ದರು. ಕಮಲ ತೀರಿ ಹೋದ ನಂತರ ದಿವಾಕರ್ ಏಕಾಂಗಿಯಾಗಿ ದಿನ ಕಳೆಯುವುದು ತುಂಬ ಕಷ್ಟವಾಗುತ್ತಿತ್ತು. ಇಷ್ಟು ದಿನ ತನ್ನೊಂದಿಗೆ ಇದ್ದು ತನ್ನ ಎಲ್ಲ ಕಷ್ಟ ನೋವುಗಳಿಗೆ ಸ್ಪಂದಿಸುತ್ತಿದ್ದ ಕಮಲ ಹಠಾತ್ತಾಗಿ ತಮ್ಮನ್ನು ಒಂಟಿಯಾಗಿ ಬಿಟ್ಟು ಹೋದ ಬೇಸರ ಬಿಟ್ಟು ಬಿಡದೆ ಕಾಡುತ್ತಿತ್ತು ದಿವಾಕರ್ರವರಿಗೆ. ಹಾಗಾಗಿ ಹಿರಿಯ ಮಗನ ಬಳಿ ಮನೆಗೆ ಬಂದು ಇರಲು ಹೇಳಿದರು. ಆದರೆ ಮಗ ಅವರ ಆಹ್ವಾನಕ್ಕೆ ಒಪ್ಪಲೇ ಇಲ್ಲ. ನಾನು ನನ್ನ ಕೆಲಸ, ಮನೆ ಅಂತ ಬ್ಯುಸಿಯಾಗಿರುತ್ತೇನೆ, ನನಗೆ ನಿಮ್ಮೊಂದಿಗೆ ಬಂದು ಅಲ್ಲಿ ವಾಸವಾಗಲು ಸಾಧ್ಯವಿಲ್ಲ ಅಪ್ಪ, ಆದ್ದರಿಂದ ನೀವೇ ಇಲ್ಲಿಗೆ ಬಂದು ಬಿಡಿ ಎನ್ನುವನು. ಅನಾರೋಗ್ಯದ ಕಾರಣ ಅನಿವಾರ್ಯವಾಗಿ ದಿವಾಕರ್ ತನ್ನ ಮಗನ ಮನೆಗೆ ತೆರಳುವರು. ತಮ್ಮ ಬ್ಯಾಗಿನಲ್ಲಿ ಕಮಲಾಳ ಒಂದು ಫೋಟೋವನ್ನು ಇರಿಸಿಕೊಂಡು ಬಟ್ಟೆಗಳನ್ನು ಪ್ಯಾಕ್ ಮಾಡಿ ತೆಗೆದುಕೊಂಡು ಹೊರಡುವರು. ಬೇಸರವೆನಿಸಿದಾಗಲೆಲ್ಲ ಕಮಲಾಳ ಫೋಟೋವನ್ನು ತೆಗೆದು ಮಾತನಾಡುತ್ತಾ ತಮ್ಮ ಮನಸ್ಸಿನ ಯಾತನೆಗಳನ್ನು ಅವರೊಂದಿಗೆ ಹೇಳಿ ಹಗುರವಾಗುತ್ತಿದ್ದರು. ಅದೆಷ್ಟೋ ಬಾರಿ ಕಮಲ ಮಾತನಾಡಿಸಿಕೊಂಡು ಬಂದರೂ ನನಗೆ ಕೆಲಸದ ಒತ್ತಡದಲ್ಲಿ ನಿನ್ನೊಂದಿಗೆ ಮಾತನಾಡುತ್ತಾ ಕೂರಲು ಸಮಯವಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಹೋಗುತ್ತಿದ್ದರು. ಮಾತುಗಳಿಂದಲೇ ಆದರೂ ಕಮಲ ಬೇಸರಗೊಳ್ಳದೆ ಅವರ ಪ್ರತಿಯೊಂದು ಕೆಲಸದಲ್ಲಿ ಒಳ್ಳೆಯ ಹಿತೈಷಿಯಾಗಿದ್ದರು. ಹಿರಿಯ ಮಗನ ಮನೆಗೆ ತಲುಪಿ ಎರಡು ದಿನ ಕಳೆಯುವಾಗ ರಾತ್ರಿ ಊಟ ಮಾಡಲು ಎಲ್ಲರೂ ಜೊತೆಯಾಗಿ ಕುಳಿತಾಗಲೇ ಸೊಸೆಯ ಸ್ವಭಾವ ಮನಸ್ಸಿಗೆ ನಾಟಿತ್ತು.
ಮಾವ, ನೀವು ಆಮೇಲೆ ಊಟ ಮಾಡಿ, ಹೇಗೂ ಮನೆಯಲ್ಲಿ ಸುಮ್ಮನೆ ಕುಳಿತಿರುತ್ತೀರ, ಇಷ್ಟು ಬೇಗ ಹೊಟ್ಟೆ ಹಸಿಯುವುದಿಲ್ಲ. ನಿಮ್ಮ ಮಗ ಕೆಲಸದಿಂದ ಈಗಷ್ಟೇ ಬಂದಿದ್ದಾರೆ ಮಾವ, ಮೊದಲು ಅವರ ಊಟ ಮಾಡಲಿ ಎಂದು ಮಾವನನ್ನು ತಡೆದಾಗ ದಿವಾಕರ್ರವರಿಗೆ ಏನೊಂದು ಮಾತನಾಡಲಾಗದೆ ಸುಮ್ಮನೆ ಅವಳನ್ನೇ ನೋಡುವರು. ಸರಿ ಎಂದು ಹಾಲಿನಲ್ಲಿ ಟಿವಿ ನೋಡಲು ಬಂದು ಕುಳಿತು ಮನಸ್ಸು ಹಗುರವಾಗಲಿ ಎಂದು ಯಾವುದೋ ಹಳೆಯ ಗೀತೆಯನ್ನು ವೀಕ್ಷಿಸುತ್ತಾ ಕುಳಿತಿರುವರು. ಅಷ್ಟರಲ್ಲಿ ಸೊಸೆಯು ಬಂದು, ಮಾವ ನೀವು ರೂಮಿನಲ್ಲಿ ರೇಡಿಯೋದಲ್ಲಿ ಹಾಡು ಕೇಳಿ, ನಿಮ್ಮ ಮೊಮ್ಮಗನಿಗೆ ಕಾರ್ಟೂನ್ ಇಲ್ಲದೆ ಊಟವೇ ಸೇರುವುದಿಲ್ಲ ಎಂದು ರಿಮೋಟ್ ಕೇಳಿ ಕಾರ್ಟೂನ್ ಚಾನೆಲ್ ಹಾಕಿ ಮಗುವನ್ನು ಕುಳ್ಳಿರಿಸುವಳು. ಇಲ್ಲಿಯವರೆಗೆ ಆದರದಿಂದ ಕಾಣುತ್ತಿದ್ದ ಸೊಸೆ ನಿಧಾನವಾಗಿ ನಿಕೃಷ್ಟವಾಗಿ ಕಾಣತೊಡಗಿದ್ದಳು. ಮಗನ ಮನೆಗೆ ಬಂದು ಎರಡನೇ ದಿನಕ್ಕೆ ಸೊಸೆ ಹೀಗೆ ವರ್ತಿಸಿದರೆ ಮುಂದಕ್ಕೆ ಹೇಗೆ ಇರಬಹುದೆಂಬ ಊಹೆಯು ಮನಸ್ಸಿನಲ್ಲಿ ಹಾದು ಹೋಗಿತ್ತು. ಇನ್ನು ಮಗ ಮಾತನಾಡಲು ಸಿಗುವುದೇ ಅಪರೂಪ. ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಿದ್ದರು. ಒಂದು ಕಾಲದಲ್ಲಿ ನಾನು ಹೀಗೆ ವರ್ತಿಸುತ್ತಿದ್ದೆ. ಪಾಪ ಕಮಲ ಅದೆಷ್ಟು ಸಮಯ ಅಂತ ಮೂವರು ಮಕ್ಕಳನ್ನು ಊಟ ಮಾಡಿಸಿ ಮಲಗಿಸಿ ನನಗಾಗಿ ಕಾಯುತ್ತಿದ್ದಳು. ನಾನು ಕೆಲಸದಿಂದ ಲೇಟಾಗಿ ಬಂದರೂ ಸ್ವಲ್ಪವೂ ಕೋಪಿಸಿಕೊಳ್ಳದೆ ನನಗೆ ಬಿಸಿ ಬಿಸಿ ಅಡುಗೆ ಬಡಿಸಿ ನಂತರವೇ ತಾನೂ ಊಟ ಮಾಡುತ್ತಿದ್ದಳು. ಅಷ್ಟಾದರೂ ನಾನು ಮಾತ್ರ ಅವಳ ಮೇಲೆ ದರ್ಪ ತೋರುವುದನ್ನು ಬಿಡುತ್ತಿರಲಿಲ್ಲ. ಅವಳ ತಾಳ್ಮೆಗೆ ಮೆಚ್ಚಲೇಬೇಕು. ಎಲ್ಲ ಕಳೆದುಕೊಂಡ ಮೇಲೆ ಬುದ್ಧಿ ಬರುತ್ತದೆ, ಆದರೆ ಉಪಯೋಗವೇನು? ಮತ್ತೆಂದೂ ಬಾರದ ಲೋಕಕ್ಕೆ ಹೋಗಿದ್ದಾಳೆ ನನ್ನ ಕಮಲ. ಈ ಸತ್ಯವನ್ನು ನನ್ನಿಂದ ಅರಗಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅವಳ ನೆನಪು ಸದಾ ಕಾಡುತ್ತದೆ. ಹಾಗಾಗಿ ಮತ್ತೆ ಮನೆಗೆ ಹಿಂತಿರುಗಿ ಹೋಗುವ ನಿರ್ಧಾರವನ್ನು ಮಗನ ಬಳಿ ಹೇಳಿದರು. ನಿಮ್ಮ ಇಷ್ಟದಂತೆ ಮಾಡಿ ಅಪ್ಪ, ಅಲ್ಲಿಗೆ ಹೋದ ನಂತರ ಆಗಾಗ ನನ್ನನ್ನು ಅಲ್ಲಿಗೆ ಕರೆಯಬೇಡಿ, ತಿಂಗಳ ಖರ್ಚಿಗೆ ಅಂತ ಒಂದಷ್ಟು ಹಣ ಕಳುಹಿಸುತ್ತೇನೆ ಎಂದು ಸಂತೋಷದಿಂದ ಬೀಳ್ಕೊಡುವನು. ಊರಿಗೆ ಬಂದ ದಿವಾಕರ್ ಅವರು ಎರಡನೆಯ ಮಗನೊಂದಿಗೆ ಮಾತನಾಡಲು ಹಾತೊರೆಯುತ್ತಿದ್ದರು. ಎರಡನೆಯ ಮಗ ಮತ್ತು ಅವನ ಹೆಂಡತಿ ಮಕ್ಕಳ ಜೊತೆ ವಿದೇಶದಲ್ಲಿ ನೆಲೆಸಿದ್ದನು. ಅವನನ್ನು ವಿಡಿಯೋ ಕರೆಯಲ್ಲಿ ಮಾತ್ರ ನೋಡಲು ಸಾಧ್ಯವಾಗುತ್ತಿತ್ತು. ವರ್ಷಕ್ಕೆ ಒಮ್ಮೆ ಬಂದರೂ ಹೆಚ್ಚು ದಿನ ಉಳಿಯದೆ ತನ್ನ ಮಕ್ಕಳಿಗೆ ಇಲ್ಲಿಯ ವಾತಾವರಣ ಹಿಡಿಸುತ್ತಿಲ್ಲ ಎಂಬ ಕಾರಣ ನೀಡಿ ಹೊರಟು ಹೋಗುತ್ತಿದ್ದನು. ಅವನ ಹೆಂಡತಿಗೆ ಈ ಊರೇ ಗೊತ್ತಿಲ್ಲದವಳಂತೆ ನಟಿಸುತ್ತಿದ್ದಳು. ಹಳ್ಳಿಯಲ್ಲಿದ್ದ ಎರಡು ಎಕರೆ ಜಮೀನಿನಲ್ಲಿ ಕೆಲಸ ಮಾಡಿ ಹೊಟ್ಟೆ ಬಾಯಿ ಕಟ್ಟಿ ದುಡಿದು ಮೂವರು ಮಕ್ಕಳನ್ನು ಅವರ ಇಷ್ಟದಂತೆ ಬೆಳೆಸಿದ್ದೂ ಆಯಿತು.
ಹಾಗೂ ಅವರ ಸುಖ ಸಂಸಾರವನ್ನು ಕಂಡಿದ್ದು ಆಯಿತು. ಆದರೆ ಮಕ್ಕಳಿಗೆ ಈಗ ನಮ್ಮ ಅವಶ್ಯಕತೆ ಇಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಲು ಈಗ ಸಮಯ ಸಿಕ್ಕಿತ್ತು. ಇದೆಲ್ಲ ಮನಸ್ಸಿಗೆ ಅರ್ಥವಾಗಿದ್ದು ಕಮಲ ನನ್ನನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋದ ನಂತರವೇ. ಕಮಲ ಇದ್ದಾಗಲೆಲ್ಲ ಮಕ್ಕಳು ಮನೆಯಲ್ಲಿ ಹಬ್ಬ ಹರಿದಿನಗಳಲ್ಲಿ ವಿಧ ವಿಧವಾದ ಅಡುಗೆ ಮಾಡಿ ಹೊಸ ಬಟ್ಟೆ ತೊಡಿಸಿ ಸಂತೋಷ ಪಡುತ್ತಿದ್ದರು. ಈಗ ಅದು ಬರೀ ನೆನಪು ಮಾತ್ರ. ಈಗ ಒಬ್ಬಂಟಿಯಾಗಿ ಜೀವಿಸುವುದೇ ಅಭ್ಯಾಸವಾಗಿ ಹೋಗಿತ್ತು. ಹೀಗೆ ಒಂದು ದಿನ ಮಗಳ ಮನೆಗೆ ಹೋಗಿ ಬರೋಣ ಎಂದು ತೀರ್ಮಾನಿಸಿ ಸೀದಾ ಹೊರಟಿದ್ದರು. ಮಗಳ ಮನೆಗೆ ತಲುಪುತ್ತಲೇ ಅದೆಷ್ಟು ಸಂತೋಷದಿಂದ ಬರಮಾಟಿ ಬರಮಾಡಿಕೊಂಡಳು ನನ್ನ ಮಗಳು. ನನ್ನ ಜೀವನದಲ್ಲಿ ನನ್ನ ಇಬ್ಬರು ಗಂಡು ಮಕ್ಕಳಿಗೆ ನಾನು ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಿದ್ದೆ. ಮಗಳು ಹುಟ್ಟಿದಾಗ ಏನೂ ಸಂತೋಷ ಪಡದೆ ಇಬ್ಬರು ಗಂಡು ಮಕ್ಕಳನ್ನೇ ತಲೆಯ ಮೇಲೆ ಇಟ್ಟು ಕುಣಿಯುತ್ತಿದ್ದೆ. ಕಮಲ ಅದೆಷ್ಟು ಸಾರಿ ಹೇಳಿದ್ದರೂ ನನ್ನ ಕಿವಿಗೆ ಅವಳ ಮಾತುಗಳೇ ಕೇಳುತ್ತಿರಲಿಲ್ಲ. ಇವಳು ನಿಮ್ಮ ರಕ್ತ ಹಂಚಿಕೊಂಡಿರುವ ಮಗಳು ತಾನೇ, ಮತ್ತೆ ಇವಳನ್ನು ನೀವು ಯಾವ ಕಾರಣಕ್ಕಾಗಿ ದೂರ ಮಾಡುತ್ತೀರಿ ಎಂದು ಕೇಳುವಾಗ, ನನ್ನ ಗಂಡು ಮಕ್ಕಳು ನನ್ನ ವಂಶೋದ್ಧಾರಕ, ನನ್ನ ಮನೆಯ ರಾಜಕುಮಾರ ಎಂದೆಲ್ಲ ಹೇಳುತ್ತಾ ಮಗನನ್ನೇ ಹೊಗಳುತ್ತಿದ್ದರು. ಕಾಲವು ನಿಮಗೆ ಬುದ್ಧಿಯನ್ನು ನೀಡುತ್ತೆ ಎಂದು ಹೇಳಿದ ಕಮಲಳ ಆ ಮಾತುಗಳು ಇಂದು ನನಗೆ ನೆನಪಿಗೆ ಬಂತು. ಅವರ ಅಳಿಯಂದಿರು ಕೆಲಸದಿಂದ ಬರುತ್ತಲೇ ಮಾವನನ್ನು ನೋಡಿ ಸಂತೋಷ ಪಡುವರು. ನಂತರ ರಾತ್ರಿ ಎಲ್ಲರೂ ಕುಳಿತು ಸಂತೋಷದಿಂದ ಊಟ ಮಾಡುವರು. ಮಗಳಿಗೆ ಒಬ್ಬ ಗಂಡು ಒಬ್ಬ ಹೆಣ್ಣು ಮಕ್ಕಳಿದ್ದರು. ಅವರನ್ನು ಅದೆಷ್ಟು ಒಳ್ಳೆಯ ಸಂಸ್ಕಾರವಂತರಾಗಿ ಬೆಳೆಸಿದ್ದಾಳೆ ಎಂದರೆ ಎಲ್ಲವೂ ಅವಳ ಅಮ್ಮ ಕಮಲಾಳ ಆಸೆಯಂತೆ ಆ ಮಕ್ಕಳು ಬೆಳೆದು ಬಂದಿದ್ದರು. ಒಂದು ಕಾಲದಲ್ಲಿ ನನ್ನ ಮಗಳನ್ನು ಹೆಚ್ಚಾಗಿ ಪ್ರೀತಿಸದಿದ್ದರೂ ನನ್ನ ಕೊನೆಯ ಕಾಲದಲ್ಲಿ ಮಗಳೇ ನನ್ನ ಎಲ್ಲ ಸಂತೋಷಗಳನ್ನು ನೀಡುತ್ತಿದ್ದಳು. ಕೊಟ್ಟ ಮಗಳು ಕುಲಕ್ಕೆ ಹೊರಗೆ ಎನ್ನುವಂತೆ ಅವರು ಎಷ್ಟೇ ಒತ್ತಾಯ ಮಾಡಿದರೂ ಅಲ್ಲಿ ಹೆಚ್ಚು ದಿನ ನಿಲ್ಲದೆ ಎರಡನೇ ದಿನಕ್ಕೆ ಮನೆಗೆ ವಾಪಸ್ ಆಗಿದ್ದೆ. ಮನೆಗೆ ಬಂದ ನಂತರ ಅದೇ ಖಾಲಿತನ. ನನಗೆ ಎಲ್ಲವೂ ಇದ್ದು ಏನೂ ಇಲ್ಲದಿರುವ ಅನುಭವ ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಿದೆ. ಮಗನ ಮನೆಯಲ್ಲಿ ಇರೋಣ ಎಂದರೆ ಅವರ ಸ್ವಾತಂತ್ರ್ಯಕ್ಕೆ ನಾನು ಅಡ್ಡಿಯಾಗುತ್ತೇನೆ ಎಂದನ್ನಿಸುತ್ತಿತ್ತು. ಮಗಳ ಮನೆಯಲ್ಲಿರಲು ಮನಸ್ಸು ಕೇಳುತ್ತಿರಲಿಲ್ಲ. ಅಷ್ಟಕ್ಕೂ ಅವಳಿಗೆ ಯಾವ ಪ್ರೀತಿಯನ್ನು ನೀಡದೆ ಬೆಳೆಸಿದ್ದೆ. ಕಮಲ ಹೇಳುತ್ತಿದ್ದ ಮಾತು ನನಗೆ ನಿಜ ಎನ್ನಿಸುತ್ತಿದೆ. ಯಾವತ್ತಿದ್ದರೂ ನಿಮ್ಮ ಮಗಳು ನಿಮ್ಮ ಸಹಾಯಕ್ಕೆ ಬರಬಹುದು ಎಂಬ ಮಾತು ನಿಜ ಅನ್ನಿಸುತ್ತೆ. ಕಮಲಾಳ ನೆನಪಿನಲ್ಲಿ ನನ್ನ ದಿನಕ್ಕಾಗಿ ಕಾಯುತ್ತಿದ್ದೇನೆ. ಆಕಾಶದಲ್ಲಿನ ನಕ್ಷತ್ರಗಳನ್ನು ನೋಡಿ ನನ್ನ ಕಮಲಾಳ ಮುಖವೇ ನೆನಪಿಗೆ ಬರುತ್ತಿತ್ತು.
ಯಾವತ್ತೂ ನಾನು ಅವಳನ್ನು ಸೇರುತ್ತೇನೆ ಎಂದೆನಿಸುತ್ತಿತ್ತು. ಆದಷ್ಟು ಬೇಗ ಬರುತ್ತೇನೆ ಕಮಲ, ಕಾಯುತ್ತೀರು ಎಂದು ಹೇಳಿ ಮಲಗಿದ ದಿವಾಕರ್ ಆ ರಾತ್ರಿ ಕಳೆದು ಬೆಳಗಾಗುವುದರೊಳಗೆ ಇಹಲೋಕವನ್ನು ತ್ಯಜಿಸಿ ತನ್ನ ಅರಸಿಯನ್ನು ಹುಡುಕಿಕೊಂಡು ಹೋಗಿದ್ದರು. ಜೀವನದ ಯಾವ ಆಡಂಬರವನ್ನೂ ಆಶಿಸದೆ, ಒಳ್ಳೆಯ ಬಟ್ಟೆ, ಒಳ್ಳೆಯ ಊಟ ಏನನ್ನೂ ಪಡೆದುಕೊಳ್ಳದೆ ಸದಾ ಮಕ್ಕಳ ಜೀವನಕ್ಕಾಗಿ ಜೀವನವನ್ನೇ ಮುಡುಪಾಗಿಟ್ಟಿದ್ದರು ದಿವಾಕರ್. ತನಗೆ ಎಂದು ಏನನ್ನೂ ಮಾಡಿಕೊಳ್ಳದೆ ಎಲ್ಲವೂ ಮಕ್ಕಳಿಗೆ ಇರಲಿ ಎಂದು ಮಾಡಿದ್ದು ಬಹಳ ತಪ್ಪಾಗಿ ಹೋಗಿತ್ತು. ತಂದೆಯ ಸಾವಿನ ಸುದ್ದಿ ತಿಳಿದು ಹಿರಿಯ ಮಗ ಬಂದಿದ್ದ. ಕಿರಿಯವನಿಗೆ ಅಷ್ಟು ದೂರದಿಂದ ಬರಲು ಸಾಧ್ಯವಾಗದೆ ಅಣ್ಣನೊಂದಿಗೆ ಮಾತನಾಡಿದ್ದ. ಆದರೆ ಮಗಳು ವಿಷಯ ತಿಳಿಯುತ್ತಲೇ ಓಡೋಡಿ ಬಂದು ಅಂತ್ಯ ಸಂಸ್ಕಾರದ ಎಲ್ಲ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸುವಳು. ಮಗ ಹೊರಡಲು ಅನುವಾದಾಗ ಮನೆ ತೋಟ ತಮ್ಮ ಪಾಲಿಗೆ ಸಿಗುವುದೇನೋ ಎಂಬ ಆಸೆಯಂತೆ ಸೊಸೆ ಕಾಯುತ್ತಿದ್ದಳು. ಅಷ್ಟರಲ್ಲಿ ದಿವಾಕರ್ ಅವರ ಸಾವಿನ ಸುದ್ದಿ ತಿಳಿದು ವಕೀಲರೊಬ್ಬರು ಅಲ್ಲಿಗೆ ಬಂದಿದ್ದರು. ಕೊನೆಯ ಕಾಲದಲ್ಲಿ ನಿಮ್ಮ ತಂದೆಯು ವಿಲ್ ಬರೆದಿಟ್ಟಿದ್ದು ಅದನ್ನು ನಿಮ್ಮ ಮುಂದೆ ಈಗ ಓದಲೇಬೇಕಾಗಿದೆ ಎಂದು ಹೇಳಿದಾಗ ಮಗ ಸೊಸೆಯು ಕಾತರದಿಂದ ಕಾಯುವರು. ನಂತರ ಅವರು ಬರೆದಿಟ್ಟ ವಿಲ್ ಪ್ರಕಾರ ದಿವಾಕರ್ ಅವರ ಹೆಂಡತಿಯ ಎಲ್ಲ ಆಭರಣಗಳನ್ನು ಅನಾಥಾಶ್ರಮಕ್ಕೆ ದಾನವಾಗಿ ನೀಡಲು ತಿಳಿಸಿದ್ದರು. ನಂತರ ಅವರ ಹೊಲ ಮತ್ತು ಮನೆ ಇವೆಲ್ಲವುಗಳನ್ನು ತಮ್ಮ ಮಗಳ ಹೆಸರಿಗೆ ಬರೆದಿದ್ದರು. ಇದೆಲ್ಲವನ್ನು ಕೇಳುತ್ತಾ ಸೊಸೆಯ ಮೋಕ ಮುಖ ಕೋಪದಿಂದ ಕುಣಿಯುವುದು. ಕಾಲನ್ನು ನೆಲಕ್ಕೆ ಅಪ್ಪಳಿಸುತ್ತಾ, ಛೇ, ಇದನ್ನು ಕೇಳಲು ನಾವು ಇಷ್ಟು ಸಮಯ ಇಲ್ಲಿ ನಿಲ್ಲಬೇಕಾಗಿತ್ತಾ ಎಂದು ಗಂಡನನ್ನು ಕರೆದುಕೊಂಡು ಅಲ್ಲಿಂದ ಹೊರಡುವಳು. ಮುಗಿಯಿತು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.